ತೋರಿಸ್ತಾ ಇದ್ದೀರಿ, ಬಟ್ ರಾಜ್ಯ ಮಟ್ಟದಲ್ಲಿ ಯಾರು ತೋರಿಸಿರೋ ದಾಖಲೆಗಳನ್ನ ಅವರಿಗೆ?
ಆಗಿರೋದು
ಯಾಕೆ ಚಾಲೆಂಜ್ ಮಾಡಿದ್ರು ಓಪನ್ ಆಗಿ, ದಾಖಲೆ ತೋರಿಸಿ, ಆಯೋಗ ಬಿಡುಗಡೆ ಮಾಡಿದ್ರು.
ನಾನು ತೋರಿಸ್ತಾ ಇದ್ದೀನಿ ನೋಡ್ರಪ್ಪ ಡಾಕ್ಟರ್.
ಸರ್, ಈಗ NDRF fund ಎಲ್ಲಾ ರಾಜ್ಯಗಳಿಗೂ ಕೂಡ ಮಾರ್ಚ್ ಅಲ್ಲಿ ರಿಲೀಸ್ ಮಾಡೋದು. ಅಷ್ಟರೊಳಗಡೆ ರಾಜ್ಯ ಸರ್ಕಾರ ರೈತರು ಕೊಡಬೇಕು ಅಂತ ಅವ್ರ ಡಿಮ್ಯಾಂಡ್. ಅವರು ಬಿಟ್ಟಿಲ್ಲ, ಅದು ಇದು ಅದು ನಾರ್ಮಲ್ ಆಗಿ ಮಾರ್ಚ್ ಫೆಬ್ರವರಿನಲ್ಲಿ ಅದು ರಿಲೀಸ್ ಆಗೋದು. ಅಲ್ಲಿವರೆಗೂ ಯಾಕೆ ಕಾಯಿಸ್ಬೇಕು? ಬೇರೆ ಬೇರೆ ಇದಕ್ಕೆಲ್ಲಾನು ದುಡ್ಡು ಕೊಟ್ಟಿದ್ದಾರೆ. ಈಗ ಯಾವ್ದೋ ಬೇರೆ ಅಲ್ಪಸಂಖ್ಯಾತರು ಇದಕ್ಕೆಲ್ಲ ಕೇಳಿದ್ರು ಅಂತ ಹೇಳಿ ಇಮಿಡಿಯೇಟ್ ಆಗಿ 2 ದಿನ 3 ದಿನ ರಿಲೀಸ್ ಮಾಡಿದ್ರು. ರೈತರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಅವ್ರ ಪ್ರಶ್ನೆ.
ಇಲ್ಲ, ಇವಾಗ ರೈತರಿಗೆ ಬಂದ್ಬಿಟ್ಟು ಕೊಟ್ಟಿಲ್ಲ ಅಂತಿಲ್ಲ, ಕೊಟ್ಟಿರೋದಕ್ಕೆ ನೀವು ಪ್ರೂಫ್ ಕೊಡ್ತಾ ಇರೋದು. ನಾನು ಕೊಟ್ಟಿರೋದಕ್ಕೆ ರೈತರು ಪ್ರೂಫ್ ಕೊಡ್ತಾ ಇದ್ದೀನಿ.
ಸರ್, ಕೋಲಾರ ತಾಲೂಕಲ್ಲಿ ಎಷ್ಟು ರೈತರಿಗೆ ಕೊಟ್ಟಿದ್ದಾರೆ? ಕೋಲಾರ ತಾಲೂಕಲ್ಲಿ ಎಷ್ಟು ರೈತರಿಗೆ ಕೊಟ್ಟಿದ್ದಾರೆ?
ನೋಡಿ, ಇಲ್ಲಿ ಕೋಲಾರ ತಾಲೂಕಲ್ಲಿ ಕೊಟ್ಟಿರುವಂತ ರೈತರಿಗೆ ಕರೆಕ್ಟ್ ಆಗಿ ನಂಬರೇ ಬರ್ಕೊಳ್ಳಿ ನೀವು. ಕೋಲಾರ ತಾಲೂಕುದು 13,433 ಫಲಾನುಭವಿಗಳು, ಅಮೌಂಟ್ 2,33,54,601.
ಖಾತೆಗೆ ಹೋಗಿದ್ಯಾ?
ಸರ್, ಅಲ್ಲ ಸರ್, ಟೋಟಲ್ 100 ಸರ್, ಅಲ್ಲ ಸರ್, ಒಂದು ಸೆಕೆಂಡ್.
ಹೋಗಿರೋದೇ ಸರ್ ಇದು,
ಬಿಡುಗಡೆ ಮಾಡಿದ್ರೆ ಖಾತೆಗೆ ಹೋಗಿದೆ, ಅವ್ರ ಖಾತೆಗೆ ಹೋಗಿದೆ, ರೈತರ ಖಾತೆಗೆ ಹೋಗಿದ್ಯಾ?
ಬಿಡುಗಡೆ ಮಾಡಿರೋದು, ಖಾತೆಗಳಿಗೆ ಹೋಗಿರೋದು.
ಖಾತೆಗೆ ಹೋಗಿದೆ.
ಹಾ ಹೌದು, ಹೋಗಿರೋದೇ.
ಟೋಟಲ್ ಲಿಸ್ಟ್ ಮಾಡಿರೋದು 105 ಕೋಟಿ ಸರ್, ಕೊಟ್ಟಿರೋದು ಬರೀ 2 ಕೋಟಿ ಅಂತ ಹೇಳ್ತಾರೆ.
ಯಾವ್ದು?
ಟೋಟಲ್ 105 ಕೋಟಿ ಕೊಡ್ಬೇಕು ಕೋಲಾರ ಪರಿಹಾರಕ್ಕೆ ಅಂತ.
ಹಾ,
ಟೋಟಲ್ ನಮ್ಮ ರಾಜ್ಯಕ್ಕೆ 105 ಕೋಟಿ ಕೊಡಬೇಕು ಅಂತ. ಕೋಲಾರ ಜಿಲ್ಲೆಗೆ ಮಾತ್ರ 2 ಕೋಟಿ ಕೊಟ್ಟಿದ್ದಾರೆ ಅಥವಾ ಕೋಲಾರ ತಾಲೂಕು?
ಇಲ್ಲ, ನಾನು ತಾಲೂಕಲ್ಲಿ ಇದ್ದೀನಿ, ಜಿಲ್ಲೆದೆಲ್ಲ ಇದೆ, ಜಿಲ್ಲೆದೆಲ್ಲ ಇದೆ. ಆಯ್ತಾ? ಆಯ್ತಾ ಸರ್, ನೀವು ಕೇಳಿದ್ರಿ ಸರ್, ರಾಜೇಂದ್ರ ಸರ್ ನೀವು ಕೇಳಿದ್ರಿ, ಅವರು ರಾಜ್ಯದೆಲ್ಲ ಮಾತಾಡ್ತೀವಿ, NDRF ಮಾಡೋ ಮಾರ್ಚ್ ಇದು ಅಂತ. ನಾವೇನು ಸುಮ್ಮನೆ ಇಲ್ಲ, ನಾವು ಕೊಡ್ತಾ ಇದ್ದೀವಿ. ನಿಮ್ದು ತರೋದು ಇವಾಗ ಎಮರ್ಜೆನ್ಸಿ ಇದೆ, ನೀವು ಯಾಕೆ ಅದಕ್ಕೆ ವೇಟ್ ಮಾಡ್ತಾ ಇದ್ದೀರಾ, ಕೊಡಿ ಅಂತ ಹೇಳ್ತಾ ಇದೀರಲ್ಲ. ಎಮರ್ಜೆನ್ಸಿ ಇದೆಯಪ್ಪ, ನೀವು ತಂದ್ಕೊಡಿ, ನಾವೇನ್ ಬೇಡ ಅಂತ ಇದೀವಾ? ಸೆಂಟ್ರಲ್ ಗೌರ್ಮೆಂಟ್ ಬರುವಂತ NDRF funds ಅನ್ನ ಕೊಡಿ, ನಾವು ಕೊಡ್ತೀವಿ. ಇಲ್ಲ ನೀವೇ ತಗೊಂಡ್ ಬಂದ್ ಲೆಟರ್ ತೋರಿಸಿ, ನಾವು ತಗೊಂಡ್ ಬಂದಿದೀವಿ ಅಂತ ತೋರಿಸಿ.
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ನಾವು ಫಂಡ್ ಕಾಯ್ತಾ ಇರ್ಲಿಲ್ಲ, ಫಸ್ಟ್ ನಾವು ಕೊಟ್ಬಿಟ್ಟು ಆಮೇಲೆ ತಗೊಂತಾ ಇದ್ವಿ ಅಂತ.
ಇಲ್ಲ ನಾವು ಎಲ್ಲ ಲಿಸ್ಟ್ ಮಾಡ್ತಾ ಇದೀವಿ, ಆಲ್ರೆಡಿ ಮಾಡ್ತಾ ಇದೀವಿ, ಎಲ್ಲ ಆಗಿದೆ, ಎಲ್ಲ ಮಾಡಿದೀವಿ.
ನೀವು ಹಂಗೆ ಮಾಡಿ ಅಂತ ಅವ್ರು.
ಬರಪೀಡಿತ ಪ್ರದೇಶಗಳಿಗೆ ಏನ್ ನೀರಿಂದು ಮೇವಿಂದು 2,000 ರೂಪಾಯಿ ಏನು ಇವಾಗ ರೈತರಿಗೆ ನಷ್ಟ ಆಗಿರೋದಕ್ಕೆ ಕೊಡ್ತೀವಿ ಅಂತ ಹೇಳಿರೋದು ಎಲ್ಲವನ್ನೂ ಮಾಡಿದೀವಿ. ಮಾಡದೆ ಏನು ಇಲ್ಲ.